ಥಿಂಗ್ ಅನ್ಸುತ್ತೆ.
ಸರ್, ಆನೆಗುಂದಿ ಹೋಗುವಂಥ ದಾರಿಯಲ್ಲಿ ಬಹಳಷ್ಟು ಜನ ಅಭಿಮಾನಿಗಳನ್ನು ಮೀಟ್ ಆಗ್ತಿದ್ದೀರಾ ಕೆಲವೊಂದಿಷ್ಟು ಕಡೆಗಳಲ್ಲಿ. ಆ, ಅದೆಲ್ಲ ಹೆಂಗೆ ಅನಿಸ್ತದೆ ಸರ್? ಯಾಕಂದ್ರೆ ಬಹಳ ದಿನಗಳಿಂದ ಕಾಯ್ತಾ ಇರ್ತಾರೆ ಅವರು ಕೂಡ ನಿಮ್ಮನ್ನ ಮೀಟ್ ಆಗಬೇಕು ಅಂತ. ಸೊ ಅವ್ರ ಜೊತೆ ಒಡನಾಟ, ಅವ್ರ ಜೊತೆ ಅವ್ರನ್ನ ಮೀಟ್ ಆಗಿದ್ದು ಸರ್.
ಅವ್ರ ಜೊತೆ ನನ್ಗೆ ಯಾವಾಗಲೂ ಚೆನ್ನಾಗಿರುತ್ತೆ. ನಮ್ಮ ಅಭಿಮಾನಿಗಳ ಜೊತೆ ಒಡನಾಟ ಆಗಲಿ, ಬೈ ರೋಡ್ ಹೋಗ್ತಿರೋದ್ರಿಂದ ಹಲವಾರು ಊರುಗಳಲ್ಲಿ ಕವರ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಲ್ಲ ಕಡೆ ಅಷ್ಟೇ ಪ್ರೀತಿ, ಅಷ್ಟೇ ಆ, ಒಂಥರ ತುಂಬಾ ಚೆನ್ನಾಗಿದೆ. ಅದನ್ನ ಬ- ಪದಗಳಲ್ಲಿ ಜೋಡ್ಸಕ್ಕಾಗಲ್ಲ ಈ ಈ ಸಂಬಂಧನ ನಮ್ದು ಹಾಗೂ ನಮ್ಮ ಅಭಿಮಾನಿಗಳದ್ದು. ಸೊ ಹಾಗಾಗಿ ಇಲ್ಲೊಂದ್ ಕಡೆ ಬಹಳ ಖುಷಿ ಇದೆ. ಎಲ್ಲ ಕಡೆ ಚೆನ್ನಾಗಿ ಸೇರ್ತಾ ಇದೀವಿ, ಆದ್ ಕಡೆ ಕಾಫಿ ಟೀ ಕುಡಿತಾ ಇದೀವಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹಾಗೆ ಎಲ್ಲರ ಹತ್ರನೂ ಮಾತಾಡ್ಕೊಂಡು ಎಲ್ಲ ಕಡೆ ಹೋಗ್ತಾ ಇದೀವಿ. ಬಟ್ ಖುಷಿ ಆಗ್ತದೆ ಎಲ್ಲ ಎಲ್ಲರನ್ನು ನೋಡಿ.
ಸರಿ, ಈಗ ತಾನೇ ಹೇಳಿದ್ರಿ ಆ, ಭಯ, ಅದ್ರ ಬಗ್ಗೆ ನೀವು ನರ್ತನ್ ಅವ್ರ ಜೊತೆ ಏನಾದರೂ ಡಿಸ್ಕಸ್ ಮಾಡಿದ್ರ ಅದು ಅಥವಾ ನಿಮಗೆ ಗೊತ್ತಾಗಿದೆ ಯಾವಾಗ ಅಂತ?
ನೋ ಕಾಮೆಂಟ್ಸ್. ನನಗೆ ನಿಜವಾಗ್ಲೂ ನನಗೆ ಏನ್ ಮಾತಾಡ್ತಿದ್ದೀರಾ ಅಂತ ಏನು ಐಡಿಯಾ ಇಲ್ಲ. ಬಟ್ ಈಗ ಸದ್ಯಕ್ಕೆ ಭೈರತಿ ರಣಗಲ್ ಬರುತ್ತೆ. Let's all wish Bhairathi Ranagal all the best ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ನಿಮ್ಮ ಫ್ಯಾನ್ಸ್
ಅಂದ್ರೆ ಫಂಕ್ಷನ್ ಮುಗ್ದಾದ್ಮೇಲೆ ಅಥವಾ ಯಾವ್ದಾದ್ರು ಕಾರ್ಯಕ್ರಮ ಮುಗ್ದಾದ್ಮೇಲೆ ತುಂಬಾ ಬೈಕಲ್ಲಿ ಅಥವಾ ಟೂ ವೀಲರ್ ಅಲ್ಲಿ ಜೋರಾಗಿ ಬರೋದು, ಚೇಸ್ ಮಾಡ್ಕೊಂಡ್ ಬರೋದು ಅದ್ ಮಾಡಬೇಡಿ. Because ನಿಮ್ಮನ್ನ ನೋಡ್ಕೊಂಡು ಇನ್ನೊಂದ್ ಹತ್ತು ಜನ ನೋಡ್ತಾರೆ, ಆ ಜನ ನೋಡಿ ಇನ್ನೊಂದ್ ಹತ್ತು ಜನ ಅಂತ ಹೋದಾಗ ನಂಬರ್ಸ್ ಜಾಸ್ತಿ ಆಗುತ್ತೆ. ಜೊತೆಗೆ ವೆರಿ ಡೇಂಜರಸ್ ಹೈವೇ ರೋಡ್ಸ್ ಅಲ್ಲಾಗ್ಲಿ ಯಾವುದೇ ರೋಡಲ್ಲಾಗ್ಲಿ. ಆ ಫಂಕ್ಷನ್ ಆದ್ಮೇಲೆ ಅಕಸ್ಮಾತ್ ಆಗದಿರೋರು ಯಾವಾಗ್ಲೂ ಪ್ಲಾನ್ ಮಾಡ್ಕೊಂಡು ಕೋಆರ್ಡಿನೇಟ್ ಮಾಡ್ಕೊಂಡು ಬೇರೆ ಕಡೆ ಸಿಗ್ಬೋದು, ಮನೆ ಹತ್ರ ಬರ್ಬೋದು, ಎಲ್ಲಾರು ಸಿಗ್ಬೋದು. ಸೊ ದಯವಿಟ್ಟು ಅದನ್ನ ಮಾಡಬೇಡಿ, ನನಗೆ ಭಯ ಪಡಿಸ್ಬೇಡಿ ಇದನ್ನೆಲ್ಲ ಮಾಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ.
ಸರ್, ಅದಲ್ಲದೆ ಈಗ ಹೊಸಪೇಟೆಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಅಪ್ಪು ಸರ್ ಸ್ಟ್ಯಾಚು.
ಅವ್ರಿಗಿಂತ ಜಾಸ್ತಿ ನಾನ್ ಕಾಯ್ತಾ ಇದ್ದೀನಿ ಅಲ್ಲಿ ಹೋಗಕ್ಕೆ, ಆ ಜಾಗನ ನೋಡಕ್ಕೆ ಹಾಗೂ ನಮ್ಮ ಅಪ್ಪ ಅಮ್ಮನ ಪ್ರತಿಮೆನ ನೋಡಕ್ಕೆ. ಆ್ಯಂಡ್ ಅಲ್ಲೊಂದು ಪುಟ್ಟದೇನೋ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಆ್ಯಂಡ್ ಅಪ್ಪು ಮಾಮ ಬೇಸಿಕಲಿ ನಾನು ಕೇಳಿರೋ ಹಾಗೆ ಅಥವಾ ತಿಳ್ಕೊಂಡಿರೋ ಹಾಗೆ ಬಹಳ ಕಟ್ ಥ್ರೋಟ್ಸ್, ಅಂದ್ರೆ ಸಿಕ್ಕಾಪಟ್ಟೆ ಸ್ಟ್ರಾಂಗ್ ಫ್ಯಾಂಡಮ್ ಫ್ಯಾನ್ಸ್ ಇರೋದ ಇರೋದು ಹೊಸಪೇಟಲ್ಲಿ, ಹಾಗೂ ತುಂಬಾ ಇಷ್ಟಪಡ್ತಾರೆ. ಆ್ಯಂಡ್ ರೀಸೆಂಟಾಗಿ ಅದು ಪೇಜ್, ನನ್ನ ಪೇಜಲ್ಲಿ ಹೊಸಪೇಟೆಗೆ ಬರಬೇಕು ಅಪ್ಪು ಬಾಸ್ಗೆ ನೀವು ಬಂದ್ಬಿಟ್ಟು ಈ ಥರ ಎಲ್ಲ ಹಾರ ಎಲ್ಲ ಹಾಕ್ಬೇಕಂದ್ರೆ ನಾನು ಬರ್ತೀನಿ, ಬಂದೇ ಬರ್ತೀನಿ ಅಂತ ಹಾಕಿದ್ದೆ. ನೀವು ನಂಬಲ್ಲ, ಅದು ಆಗ್ತಿದ್ದಂಗೆ ಮೂರ್ನಾಲ್ಕನೇ ದಿನಕ್ಕೆ ಈ ಈ ಕಾರ್ಯಕ್ರಮ, ಈ ಫಂಕ್ಷನ್ ಫಿಕ್ಸ್ ಆಯಿತು. ಆ್ಯಂಡ್ ನಾವು ಅಲ್ಲಿ ಹೋಗುವ ಹಾಗಾಯ್ತು. ಸೊ ಅದೆಲ್ಲ ನೋಡಿದಾಗ ಯಾರೋ ಆಲ್ರೆಡಿ ಲೈಫ್ ನಡೆಸ್ತಾ ಇದ್ದಾರೆ, ನಾವು ಸುಮ್ಮನೆ ಪಾತ್ರಧಾರಿಗಳಿಲ್ಲಿ ಅಂತ ಅನ್ಸುತ್ತೆ.
ನಿನ್ನೆ ಶಿವಣ್ಣ ಸರ್ ಹೇಳ್ತಾ ಹೇಳಿದ್ರು ಸರ್, ಚಿತ್ರದುರ್ಗ ನನಗೆ ಅಪ್ಪನಿಗೂ ಚಿತ್ರದುರ್ಗಕ್ಕೂ ನಂಟು ಹೇಳೋದು.
ಅವ್ರು ಹೇಳಾದ್ಮೇಲೆ ನಾವು ಅದನ್ನೇ ಹೇಳಬೇಕು. Because ನಮ್ಮ ಫ್ಯಾಮಿಲಿಲಿ ಹಿರಿಯರು ಅವರು, ಆ್ಯಂಡ್ ಮೋರ್ ದೆನ್ ಎನಿಥಿಂಗ್ ಎಲ್ಲ ನೋಡ್ಕೊಂಡ್ ಬಂದಿರೋರು, ತಿಳ್ಕೊಂಡಿರೋರು. ಸೊ ಹಾಗಾಗಿ ಶಿವಣ್ಣಮ್ಮ ಏನು ಹೇಳ್ತಾರೋ ಅದು ಸರಿನೇ. ಸೊ ಹಿರಿಯರಾದ್ರಿಂದ ನಾವು ಅದನ್ನ ಗೌರವಿಸ್ತೀವಿ.
ಹದಿನೈದಕ್ಕೆ ಜಾಕಿ ರೀ ರಿಲೀಸ್ ಆಗ್ತಾ ಇದೆ, ಅದ್ರ ಬಗ್ಗೆ ಸರ್.
ಅದು ಮತ್ತೆ ಸೂಪರ್ ಹಿಟ್ ಅಷ್ಟೇ ಚಿನ್ನ, ಮತ್ತೆ ಅಷ್ಟೇ ಖುಷಿಯಾಗಿ ನೋಡ್ತಾರೆ.
ಆ ಬಹುಶಃ ಆ ಸಾಂಗ್ಸ್ ಎಲ್ಲ ಬಂದಾಗ ನಾವೆಲ್ಲ ಎಷ್ಟು ಎಂಜಾಯ್ ಮಾಡಿದ್ವಿ ಆ ಸಾಂಗ್ಸ್ ಎಲ್ಲ ನೋಡಿ, ಅವ್ರ ಡ್ಯಾನ್ಸ್ ಎಲ್ಲ ನೋಡಿ ಅಂತ. ಇನ್ನೂ ನನಗೆ ಜ್ಞಾಪ, ಇನ್ನೂ ಕಣ್ಣು ಕಟ್ಟದಂಗಿದೆ ಹಾಡುಗಳು, ಆಮೇಲೆ ಅವ್ರು ಬಂದಂಥ ಶೈಲಿ ಆ ಪಿಕ್ಚರಲ್ಲಿ. ಸೊ ಮತ್ತೆ ರೀ ರಿಲೀಸ್ ಆಗುತ್ತೆ. ಮತ್ತೆ ಯಾರ ಬಿರ್ರಿ ಎಂಜಾಯ್ಮೆಂಟ್ ಮಾಡಿ ಥಿಯೇಟ್ರಲ್ಲೆಲ್ಲ ಥಿಯೇಟರ್ ಧೂಳು ಎಬ್ಸಿ ಸರಿಯಾಗಿ ಒಂದು ಒಂದು ಜೋರಾಗಿ ಹಬ್ಬ ಅಂತೂ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಒಂದು.
ಸರ್, ನೀವೇನಾದ್ರು ಥಿಯೇಟರ್
ಇಲ್ಲ, ಅದು ಪ್ಯೂರ್ಲಿ ಅಪ್ಪ ಮಾಮಂದು, ಪ್ಯೂರ್ಲಿ ಅವ್ರ ಅಭಿಮಾನಿಗಳದ್ದು. ಸೊ ನಾವು ಮಿಕ್ಸಪ್ ಮಾಡಬಾರ್ದು. ಅದು ಕೇವಲ ಆ, ಅಪ್ಪ ಮಾಮನ ಅಭಿಮಾನಿಗಳಾಗ್ಲಿ, ಯಾರೇ ಆಗಲಿ, ನಮ್ಮ ಅಭಿಮಾನಿಗಳಾಗಿ ಎಲ್ಲ ಅಭಿಮಾನಿಗಳು ಒಂದೇ ನಮಗೆ. ಸೊ ಹಾಗಾಗಿ ಕಂಪ್ಲೀಟ್ಲಿ ಅವ್ರನ್ನ ಅವ್ರು ಕಂಪ್ಲೀಟ್ಲಿ ಎಂಜಾಯ್ ಮಾಡಲಿ ಆ ದಿನಾನ ಅನ್ನೋ ಒಂದು ಕಾರಣಕ್ಕೆ ಬೇರೆ ಯಾವ ಮಿಕ್ಸಪ್ ಇದೆಲ್ಲ ಬೇಡ ಅಂತ ನನ್ನ ಒಂದು ಒಪಿನಿಯನ್ ಅಷ್ಟೇ, ಇನ್ನೇನು ಅಲ್ಲ. ನಾವು ಹೋಗ್ಬಾರ್ದು ಬರಬಾರ್ದು ಅಂತಲ್ಲ, ಬೇರೆ ಏನು ಆಗ್ಬಾರ್ದು, ಅವತ್ತು ಅವ್ರನ್ನ ಮಾತ್ರ ಕೊಂಡಾಡಬೇಕು. ಮಾರ್ಚ್ ಹದಿನೇಳು ಅನ್ನೋದು ಅವ್ರ ಅವರ ದಿನ. ಸೊ ಅವ್ರಿಗೆ ಮಾತ್ರ ಮೀಸಲಾಗಿರ್ಬೇಕು ಆ ದಿನ. ಅವ್ರಿಗಾಗಿ ಏನೇ ಬೇಕಾದ್ರೂ ಅವ್ರಿಗಾಗೆ ಮಾಡ್ಬೇಕು. ನಾವು ಹೋದ್ರೂ ಯಾರಿಗೂ ಹೇಳ್ದೆ ಬೇಕಾದ್ರೆ ನಾನು ಬಟ್ಟೆಲ್ಲ ಕಟ್ಕೊಂಡು ಹೋಗ್ಬಿಟ್ಟಿರ್ತೀನಿ ಹೊರತು ಯಾರಿಗೂ ಹೇಳ್ಬಿಟ್ಟಂತೂ ಹೋಗಲ್ಲ. That's what I feel.
Thank you sir.
Thank you so much.
ಇಪ್ಪತ್ತೊಂಬತ್ತಕ್ಕೆ ಯುವ ಯುವ ಬರ್ತಾ ಇದೆ.
ಯುವ ಯುವ movie.
ಇಪ್ಪತ್ತೊಂಬತ್ತಕ್ಕೆ ಯುವ.
All the best. Yuva is coming. All the best. Good luck. ಚೆನ್ನಾಗಿರುತ್ತೆ ನೋಡಿ. ನಾವೇ, ನಾನ್ ಜಾಸ್ತಿ ಹೇಳಲ್ಲ, ನೀವುಗಳು ನೋಡ್ಬೇಕು, ನೀವು ಆಶೀರ್ವಾದ ಮಾಡ್ಬೇಕು, ನೀವುಗಳು ದಾರಿ ತೋರಿಸ್ಬೇಕು ಅಷ್ಟೇ.
Thank you sir, thank you so much.
Thank you, thank you, thank you.
Okay.